ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಆ್ಯಂಡ್ ನಾವು ಇವತ್ತು ಅನಾಥ ಸಿನ್ಮಾ ನಮ್ಮದು ರಿಲೀಸ್ ಆಯಿತು ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಈ ಸಿನಿಮಾ ನಾವು ಆಲ್ಮೋಸ್ಟ್ ಮಾಡಿ ಒಂದು ಫೋರ್ ಇಯರ್ಸ್ ಆಯಿತು ರಿಲೀಸ್ ಇವತ್ತು ಮಾಡಿದ್ದೀವಿ ಆ್ಯಂಡ್ ಡೈರೆಕ್ಟರ್ ಬಂದು ಅನ್ನ ಸೀಟ್ ಅಂತ ಆ್ಯಂಡ್ ಹೀರೋ ಬಂದು ಇಂದ್ರ ಅವರು ಮೂವಿ ಒಂಥರ ಎಲ್ಲ ಏನೂ ರೆಸ್ಪಾನ್ಸ್ ನಾನು ಕೇಳಿದಾಗ ಎವ್ರಿಬಡಿ ವರ್ ಅಪ್ರಿಷಿಯೇಟಿಂಗ್ ಎಲ್ಲ ಆರ್ಟಿಸ್ಟ್ನು ಕೂಡ ಅಲ್ಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ ಆ್ಯಂಡ್ ಮೇಕಿಂಗ್ ವೈಸ್ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಎಸ್ ಈ ಸಿನಿಮಾದಲ್ಲಿ ನಾನು ಕಾಲೇಜ್ ಗರ್ಲ್ ಒಂದು ರೋಲ್ ಪಾತ್ರನ ಮಾಡಿದ್ದೀನಿ ಒಂಥರ ಬಬ್ಲಿ ಬಬ್ಲಿ ಆಗಿ ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ಎರಡು ಶೇಡ್ ಇದೆ ಸೊ ಹಾಗಾಗಿ ನನಗೆ ಪರ್ಸ್ನಲಿ ಯಾಕಂದರೆ ಒಂದು ಆರ್ಟಿಸ್ಟ್ಗೆ ಬೇಕಾಗಿರೋ ಸ್ಪೇಸ್ನ ಕೊಟ್ಟಿದ್ದಾರೆ ಆ್ಯಂಡ್ ಸ್ಕ್ರೀನ್ ಪ್ಲೇಯಿಂಗ್ ಬಗ್ಗೆ ಹೇಳಬೇಕಂತಂದರೆ ಎಲ್ಲರಿಗೂ ಲಾಸ್ಟ್ವರೆಗೂ ಎಂಡಿಂಗ್ವರೆಗೂ ಸಸ್ಪೆನ್ಸ್ನ ತೊಗೊಂಡು ಇಟ್ಕೊಂಡಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಈ ಥರ ಒಂದು ಸಿನಿಮಾ ಕನ್ನ ಬಿಕಾಸ್ ಅವರು ಕನ್ನಡದವರಲ್ಲ ಹೈದ್ರಾಬಾದಿಂದ ಇಲ್ಲಿಗೆ ಬಂದು ಕನ್ನಡ ಸಿನಿಮಾ ಮಾಡಬೇಕು ಅಂತ ಅವರು ಎಷ್ಟೊಂದು ಆಸೆ ಇಟ್ಕೊಂಡು ಇಲ್ಲಿ ಬಂದಿದ್ರು ಐ ರಿಯಲಿ ಥಿಂಕ್ ಇವತ್ತು ಅವ್ರಿಗೆ ಆ ಖುಷಿ ಸಿಕ್ಕಿದೆ ಅಂತ ಬಿಕಾಸ್ ಕನ್ನಡದಲ್ಲೇ ನಮ್ಗೆ ಗೊತ್ತು ಎಷ್ಟೋ ಸಿನಿಮಾಗಳು ಇವಾಗ ಬರ್ತಾ ಇಲ್ಲ ಎಷ್ಟೋ ಸಿನಿಮಾ ಶೂಟಿಂಗ್ ಆಗಿದೆ ರಿಲೀಸ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ ಅಂಥದ್ರಲ್ಲಿ ಯಾರೋ ಹೊರಗಿಂದ ಅವರು ಬಂದು ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡಿ ನಮ್ಗೆ ಇಷ್ಟೊಂದೆಲ್ಲ ಕನ್ನಡದ ಬಗ್ಗೆ ಒಂದು ಇಷ್ಟೊಂದು ಅಭಿಪ್ರಾಯ ಇಟ್ಕೊಂಡಿದ್ದಾರೆಲ್ವ ಸೊ ಆ ಒಂದು ಖುಷಿಗೆ ಥ್ಯಾಂಕ್ ಯು ಸೋ ಮಚ್ ಇಂದ್ರ ಅವರೇ ಆ್ಯಂಡ್ ಇಂದ್ರ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವ್ರು ಆ್ಯಕ್ಚುಲಿ ಒಬ್ಬರು ಮ್ಯೂಸಿಕ್ ಡಿರೆಕ್ಟರ್ ಕೂಡ ಆ್ಯಂಡ್ ಸಿಂಗರ್ ಕೂಡ ಈ ಸಿನಿಮಾದಲ್ಲಿ ಅವ್ರು ಹಾಡು ಕೂಡ ಹಾಡಿದ್ದಾರೆ ಆ್ಯಂಡ್ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲರೂ ಇಡೀ ಏನು ಥಿಯೇಟರಲ್ಲಿ ಎಲ್ಲರೂ ಕುಣಿದಾಡ್ಬಿಟ್ಟಿದ್ದಾರೆ ಆ ಡ್ಯಾನ್ಸ್ ಪಫಾರ್ಮೆನ್ಸನ್ನ ನೋಡಿ ಆ್ಯಂಡ್ ಈಸ್ ಅ ವೆರಿ ಬಿಗ್ ಅಪ್ಪು ಸರ್ ಫ್ಯಾನ್ ಹಾಗಾಗಿ ಅವರು ಐ ಥಿಂಕ್ ಅದನ್ನೇ ಸ್ವಲ್ಪ ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಬಂದಿದ್ದಾರೆ ಸೊ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಹಾಡು ಕೂಡ ಅವರೇ ಹಾಡಿದ್ದಾರೆ ಆನ್ ದ ಹೋಲ್ ಎಲ್ಲ ವೆರಿ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ ಫಸ್ಟ್ ಡೇ ಫಸ್ಟ್ ಶೋಗೆ ಆ್ಯಂಡ್ ಐಮ್ ವೆರಿ ಮಚ್ ಬ್ಲಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಅದರಿಂದ ಸಿನಿಮಾ ರಿಲೀಸ್ ಆಗಿದೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಬೆಂಗಳೂರಲ್ಲಿ ಮಾತ್ರ ಅಲ್ಲ ಬೇರೆ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ ಇವಾಗ ಅದೇ ರಿವ್ಯೂ ನೋಡ್ತಾ ಇದೆ ಹಾಂ ಸರ್ ಆಮೇಲೆ ಆಂಧ್ರ ತೆಲಂಗಾಣ ಎರಡು ಸ್ಟೇಟಲ್ಲಿ ಎಟ್ ಎ ಟೈಮ್ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ಸೇರಿ ಅಲ್ಲಿನೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾಯಿದೆ ಸರ್ ಅಂದರೆ ನಾವು ಏನಂದರೆ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಮಾಡಿರೋದು ಹೊಸ ಟೀಮು ಮೇಡಮ್ ಸೀನಿಯರ್ ಇದ್ದಾರೆ ಇನ್ನು ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ ಬಿಟ್ಟರೆ ನಾವು ಡೈರೆಕ್ಟರ್ ಆಗಿರ್ಬೋದು ನಿರ್ಮಾಪಕರಾಗಿರ್ಬೋದು ತುಂಬ ಹೊಸಬರು ನಾವು ನಮ್ಮ ಹೊಸಬರಿಗೆ ಒಂದು ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿರೋದು ತುಂಬ ಖುಷಿ ಆಗ್ತಾಯಿದೆ ನನಗೆ ಇದು ನೆಕ್ಸ್ಟ್ ಇನ್ನು ಕಂಟಿನ್ಯೂ ಆಗುತ್ತೆ ನಾಳೆಯಿಂದ ಥಿಯೇಟ್ರ್ ಎಕ್ಸ್ಟೆಂಡ್ ಕೂಡ ಆಗೋ ಸಾಧ್ಯತೆ ಇದೆ ಇವಾಗ ಡಿಸ್ಟ್ರಿಬ್ಯೂಟರ್ ಮಾತಾಡಿದ್ರು ಅದಕ್ಕೆ ನೋಡೋಣ ಸರ್ ಎಲ್ಲ ಕನ್ನಡಿಗರ ಪ್ರೀತಿ ಹೆಂಗಿರುತ್ತೋ ನೋಡೋಣ ಥ್ಯಾಂಕ್ ಯು ಸರ್ ಮಸ್ಟ್ ಆಲ್ ಓವರ್ ಕರ್ನಾಟಕ ಸಮಸ್ತ ಜನರಿಗೆ ಕರ್ನಾಟಕ ಶುಭಾಶಯಗಳು ನಾನು ನನ್ನ ಹೆಸರು ಶ್ರೀಂದ್ರ ನನ್ನ ಫಸ್ಟ್ ಮೂವಿ ಕನ್ನಡದಲ್ಲಿ ಅನಾಥ ಮಾಡಿದ್ದೀನಿ ಸಪೋರ್ಟ್ ಮಾಡಿದಿರಿ ಪ್ಲೀಸ್ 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 ಸಮಸ್ತ ಸಮಸ್ತ ಯಾವ ಕರ್ನಾಟಕ ಸಮಸ್ತ ಜನದಲ್ಲಿ ಶುಭಾಶಯಗಳು ಮೈ ಸೆಂಟಿಮೆಂಟಲ್ ಅಂದ್ರೆ ಸರ್ ಇನ್ನೊಂದು ಮ್ಯಾಟ್ರ್ ಏನಂದ್ರೆ ಅವ್ರದ್ದು ಫೋರ್ತ್ ತಲೆಮಾರು ಕರ್ನಾಟಕದವರಂತೆ ಹಳೆಬೀಡವರಂತೆ ಅವ್ರ ಫ್ಯಾಮಿಲಿ ಇಲ್ಲಿಂದ ಅಲ್ಲಿ ವರಾಂಗಲ್ಗೆ ವಲಸೆ ಹೋಗಿ ಅಲ್ಲಿ ಇವಾಗ ಸ್ವಲ್ಪ ದಿನ ತೆಲುಗು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಸುಮಾರು ಸಿನಿಮಾಗಳ ಮಾಡಿದ್ದಾರೆ ಇವಾಗ ಕನ್ನಡದಲ್ಲಿ ಬಂದು ಅದೊಂದು ಫಸ್ಟ್ ಸಿನಿಮಾ ನಾನು ಆಕ್ಟ್ ಮಾಡಿದ್ರೆ ಸಿನಿಮಾ ಕನ್ನಡದಲ್ಲೇ ಬರಲಿ ಅನ್ನೋ ಒಂದು ಉದ್ದೇಶ ಕನ್ನಡದಲ್ಲಿ ಬಂದು ಒಂದು ಸಿನಿಮಾ ಮಾಡಿದರೆ ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ ಅದನ್ನ ಖುಷಿ ಆಗ್ತಾ ಇದೆ ಕಂಗ್ರ್ಯಾಚುಲೇಷನ್